ಓ ಅಣ್ಣ, ಓ ಅಣ್ಣ,
ಹೇಳೋ ಮೋಹನ.
ಬಾಗೇವಾಡಿ ಜಾತ್ರೆಯಲ್ಲಿ ಕುಸ್ತಿ ಇಟ್ಟಾರತ್ತಲ್ಲ ಅಣ್ಣ,
ಎಲ್ಲೋಣ?
ಈ ಬಿಂಗಪ್ಪನಹಳ್ಳಿ ಒಳಗೆ ಇಟ್ಟಾರತ್ತದು.
ಹೌದು ಅಣ್ಣ, ನನಗೂ ಕರ್ದಾರ ಅಣ್ಣ, ನಾನು ಹೋಗ್ಬೇಕಣ್ಣ, ನಾನು ವಾಸಿದೆ ಈಗ.
ಆಯ್ತು, ಹೋಗುಂ ಬಾ ಸ್ವಲ್ಪ ಇಲ್ಲಿ. ನಾವಿಬ್ರು ಕುಸ್ತಿ ಆಡಮು, ಇಬ್ರು ಫಿಕ್ಸಿಂಗ್ ಮಾಡೋಣ.
ಹ್ಞೂ, ಆಡೋಣ. ಫಿಕ್ಸಿಂಗ್ ಅಂದ್ರೆ ಏನು ಏನು ಅಣ್ಣ?
ಅದೇ ಅವ್ರು CSC ಅವ್ರು ಮಾಡಿದ್ರಲ್ಲ ಅಣ್ಣ ಫಿಕ್ಸಿಂಗ್, 3 ವರ್ಷ ಬ್ಯಾನ್ ಆಗಿದ್ರಲ್ಲ ಹಂಗ.
ಹಾ, ಅದು. ಹಾ. ಏ, ಹಂಗಾದ್ರೆ ಬ್ಯಾಡಪ್ಪ ಅಣ್ಣ ನನಗೆ. ಇದು ಬ್ಯಾನ್ ಗಿಟ್ ಮಾಡಿದ್ರೆ ಏನ ಏನ್ ಮಾಡ್ಲಿ ಇನ್ನ ಮುಂದೆ ಇನ್ನ.
ಇದ್ರಾಗ ಬ್ಯಾನ್ಗೀನ್ ಆಗೋದು ಏನು ಇಲ್ಲ ಅಣ್ಣ, ಬ್ಯಾನ್ಗೀನ್ ಏನು ಆಗಲ್ಲ ಇದ್ರಾಗ.
ಹೌದಣ್ಣ?
ಹಾ, ಫಿಕ್ಸಿಂಗ್ ಮಾಡ ಆಡು ಮತ್ತ ಅವ್ರಿಗೆ ಏನು ಡೌಟ್ ಬರ್ಬಾರ್ದು, ಹಂಗ ಆಡು ಇಬ್ರು.
ಆಯ್ತು. ಆಯ್ತು ಆಯ್ತು. ಆಯ್ತು ಆಯ್ತು.
ಈಗ ನೀ ಫಸ್ಟ್ ಬಂದ್ರ ಅಣ್ಣ ಇಬ್ರದ್ ಅರ್ಧ ತಗೊಳಮ್, ನಾ ಫಸ್ಟ್ ಬಂದ್ರ ಇಬ್ರು ಅರ್ಧ ಅರ್ಧ ತಗೊಳಮ್, ಒಟ್ ಸಮ.
ಆಯ್ತು, ತಗೊಳ್ಳೋಣ. ಹಾಂ, ತಗೊಳ್ಳೋಣ. ಆಯ್ತು. ಆಯ್ತು, ತಗೊಳ್ಳೋಣ. ಏನೇನು ಇಟ್ಟಾರ ತಗೋಣ?
ಫಸ್ಟ್ ಪ್ರೈಸ್ ಬಂಗಾರ ಚೈನ್ ಇಟ್ಟಾರಣ್ಣ, ಸೆಕೆಂಡ್ ಪ್ರೈಸ್ ಬೆಳ್ಳಿ ಚೈನ್ ಇಟ್ಟಾರ, ಅದ್ರ ಜೋಡಿ ಒಂದು ಕಪ್ಪು ಕೊಡ್ತಾರಣ್ಣ.
ಹಾಂ. ಹಾಂ. ಹೌದಣ್ಣ, ನನಗೂ ಗೊತ್ತಿದ್ದಿಲ್ಲ, ನನಗೂ. ಆಯ್ತು, ಹೋಗೋಣ. ಹೋಗೋಣ. ನನ್ನ ಹತ್ರ ಒಂದು ಪ್ಲ್ಯಾನ್ ಐತೆ ನೋಡೋಣ ಹೇಳು.
ಏನೈತಿ ನಿನ್ನ ಹತ್ರ ಪ್ಲಾನ್?
ರೊಕ್ಕ ತೊಗೊಂಡು ಹೋಗಕ್ ಬಂದಿಲ್ಲಣ್ಣ.
ಹಾ, ಮತ್ತೆ ಕಪ್ ತಗೊಂಡ್ ಹೋಗ್ತಿ?
ನಾ ಕಪ್ ತೊಗೊಂಡು ಹೋಗ್ತೀನಿ. ಹಾಂ.
ನನ್ನ ಹತ್ರನೂ ಒಂದು ಪ್ಲಾನ್ ಐತಿ.
ಏನಣ್ಣ ಹೇಳ.
ನಾ ಕಪ್ ತಗೊಂಡ್ ಹೋಗಲ್ಲ, ದುಡ್ಡು ತಗೊಂಡ್ ಹೋಗ್ತೀನಿ.
ಹ್ಞೂ. ಹೌದಾ?
ಯಾಕಂದ್ರೆ ಅವ್ರಿಗೆ ಡೌಟ್ ಬರಬಾರ್ದಲ್ಲ ಅಲ್ಲಿ.
ಹಂಗಾದ್ರೆ ಮಾಡೋಣ ತಗೋ.
ಆಯ್ತು ಮಾಡು ಮತ್ತ.
ನಡಿ.
ಆಯ್ತು ಹೋಗುಮ, ಆಯ್ತು ಬಾ.
ಹಾಂ.
ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ಎನ್ನುವ ಹಾಗೆ ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಬಿಂಗೆಪ್ಪನಹಳ್ಳಿ ಗ್ರಾಮದಲ್ಲಿ ಒಂದು ಕುಸ್ತಿ ಪಂದ್ಯವನ್ನು ಏರ್ಪಡಿಸಲಾಗಿದೆ. ಆದ ಕಾರಣ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ ಕೋರುತ್ತಾ ಈ ಪಂದ್ಯವನ್ನು ಶುರು ಮಾಡೋಣ ಬನ್ನಿ. ಬನ್ನಿ, ಒಂದು ಅವರ ಒಂದು ಪರಿಚಯ ಮಾಡೋಣ. ಉಪ್ಪಲ್ದನಿ ತಂಡದ ಒಬ್ಬ ಪೈಲ್ವಾನ್ ಪಾಂಡೆ ಅವರು, ಇವರಿಗೆ ಸ್ವಾಗತ ಕೋರುವ ಮೂಲಕ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ. ನೀವು ಈ ಒಂದು ಕುಸ್ತಿ ಅಖಾಡಕ್ಕೆ ಬಂದಿರಂದ ಮೇಲೆ ಇದನ್ನು ನೀವು ಅಷ್ಟು ಈಸಿಯಾಗಿ ಬಿಟ್ಟು ಕೊಡ್ತೀರೋ ಅಥವಾ ನೀವು ಕಪ್ಪನ್ನು ತಗೊಂಡು ಹೋಗ್ಬೋದು?
ಏ, ಕಪ್ ತೊಗೊಂಡ್ ಹೋಗೇ ಹೋಗ್ತೀನಿ ರೀ.
ಇವತ್ತಿನ ನಿಮ್ಮ ಒಂದು ಅಭಿಪ್ರಾಯನ ಹೇಳ್ರಿ. ಇವತ್ತು ಏನೇನು ನೀವು ಮಾಡ್ತೀರಿ ಮುಂದೆ? ನೀವು ಕುಸ್ತಿ ಈ ಒಂದು ಕಪ್ ಗೆದ್ರೆ ಮುಂದೆ ಏನು ನೀವು ಇವತ್ತು ಕುಸ್ತಿ ಅಖಾಡಕ್ಕೆ ಬಂದಿರಂದ್ರೆ ನೀವು ಈ ಅಕಸ್ಮಾತ್ ಏನಾದರೂ ನಿಮಗೊಂದು ಈ 10 ಕೋಟಿ ನಿಮಗೆ ಬತ್ತಂದ್ರೆ ನೀವು ಏನು ಮಾಡ್ತೀರಿ ನಾಳೆಗೆ ಜನಗಳಿಗೆ?
ನಾ ರೊಕ್ಕ ತೊಗೊಳಕ್ ಬಂದಿಲ್ಲ ರೀ ಸರ.
ಹಾಂ,
ಕಪ್ ತೊಗೊಳಕ್ ಬಂದೀನಿ ರೀ.
ಒಟ್ಟು ಕಪ್ ರೀ.
ಕಪ್ ರೀ.
ರೊಕ್ಕ ಏನು ಮಾಡ್ತೀರೋ?
ರೊಕ್ಕ ಸಲುವಾಗಿ ಬಂದಿಲ್ಲ ರೀ ನಾ. ಕಪ್ ತೊಗೊಂಡ್ ಹೋಗ್ತೀನಿ ರೀ.
ಒಟ್ಟು ಕಪ್. ಹೌದು. ಇವತ್ತು ಮುಂದೆ ಯಾರು ಬಂದ್ರೂ ಎಂಥ ಪೈಲ್ವಾನ್ ಬಂದ್ರೂ ಅವ್ರಿಗೆ ಒಟ್ಟು ಸೋಲಿಸ್ತೀವಿ ಅನ್ನೋದು ಒಂದು ಕಾನ್ಫಿಡೆಂಟ್ ಐತ್ರಿ ನಿಮಗೆ?
ಆಯ್ತು ರೀ, 100ಕ್ಕೆ 100.
ಆ ಥರ ನೀವು ಪ್ರಿಪ್ರೇಷನು ಮಾಡಿರಿ.
ಆಯ್ತು, ಹ್ಞೂ ರೀ.
ಹೌದ್ರಿ.
ಹಾಂ ರೀ.
ಅಷ್ಟು ಉಪ್ಪಲ್ದನಿ ತಾಂಡೆ ಒಬ್ಬ ಪೈಲ್ವಾನ್ ಪಾಂಡ್ಯನ ಮಾತುಗಳು. ಒಟ್ಟು ಇವತ್ತು ಏನಾದರೂ ನಾ ಗೆದ್ದೆ ಗೆಲ್ತೀವಿ ಅನ್ನೋ ಒಂದು ಹುಮ್ಮಸ್ಸಿನಲ್ಲಿ ಅವ್ರದಾರ.
ಇನ್ನೊಬ್ಬ ಖ್ಯಾತ ಕುಸ್ತಿಪಟು ಟೋನಿ ಪೈಲ್ವಾನ್ ಅವರು, ಇವರಿಗೊಂದು ಸ್ವಾಗತ ಕೋರುತ್ತಾ ಈ ಪಂದ್ಯವನ್ನು ಶುರು ಮಾಡೋಣ. ಸೊ ಟೋನಿ ಅವರೇ, ನೀವು ಇಲ್ಲಿ ಬಂದಿದ್ದಕ್ಕೆ ಕಾರಣ ಏನು ಮತ್ತು ಇವತ್ತು ನೀವು ಗೆದ್ದೇ ಗೆಲ್ತೀರನ್ನೋ ಇದ್ರ ಮ್ಯಾಗ ಬಂದಿರಂದ್ರ, ನೀವು ಅಕಸ್ಮಾತ್ ಗೆದ್ರ ನೀವು ರೊಕ್ಕ ಏನು ಮಾಡ್ತೀರಿ?
ರೊಕ್ಕ ಏನು ಮಾಡ್ತೇವೆ ಅಂದ್ರೆ ಸರ, ನಮ್ಮ ಹಳ್ಳಿ ಒಳಗೆ ಭಾಳ ಬಡ ಜನರು ಅದಾರ ರೀ.
ಹೌದು ಹೌದು,
ಅವ್ರಿಗೆ ಹೆಲ್ಪ್ ಮಾಡ್ಬೇಕಂತ ನಾ ಈ ಕುಸ್ತಿ ಗೆಲ್ಬೇಕಂತ ಬಂದೀನಿ ರೀ ಇವತ್ತು.
ಒಟ್ಟು ಅವ್ರಿಗೆ ಹೆಲ್ಪ್ ಮಾಡಬೇಕು, ಒಂದು ಸಮಾಜಕ್ಕೊಂದು ಒಳ್ಳೆ ಕೆಲಸವನ್ನು ಮಾಡ್ಬೇಕಂತ ನಿಮ್ದು ಆಸೆ.
ಹಾಂ ಸರ್, ಇದೇ ಕೆಲಸ ಮಾಡಬೇಕು ಒಳ್ಳೆ.
ಇದು ನಮ್ಮ ಪೈಲ್ವಾನ್ ಟೋನಿ ಅವರ ಮಾತುಗಳು. ಹಾಗಾದ್ರೆ ಬನ್ನಿ, ನಾವು ಈ ಒಂದು ಬಸವನ ಬಾಗೇವಾಡಿ ತಾಲೂಕಿನ ಬಿಂಗೆಪ್ಪನಹಳ್ಳಿಯಲ್ಲಿ ನಡೀತಕ್ಕಂಥ ಒಂದು ಕುಸ್ತಿ ಪೈಲ್ವಾನ್ ಅವರ ಒಂದು ಈ ಪಂದ್ಯವನ್ನು ಪ್ರಾರಂಭ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇನ್ನೊಬ್ಬರು ಹೊಸದಾಗಿ ಸಾಗರ್ ಅವರು ಬಂದಿದ್ದಾರೆ ಕಮೆಂಟ್ರಿ ಕೊಡೋದಕ್ಕೆ. ನಮ್ಮ ಆತ್ಮೀಯ ಗೆಳೆಯ ಇವರು, ಹಲವಾರು ಪಂದ್ಯಗಳನ್ನು ನಡೆಸಿಕೊಟ್ಟಿದ್ದೇವೆ ನಾವು ಮತ್ತು ಇವರು ಇವತ್ತು ನಮ್ಮ ಒಂದು ಮೈದಾನಕ್ಕೆ ಬಂದಿದ್ದೀರಾ, ತಮಗೆ ಸ್ವಾಗತವನ್ನು ಕೋರುತ್ತೇನೆ. ಸಾಗರ್ ಅವರೇ, ನೀವು ಈ ಕಮೆಂಟ್ರಿ ಮಾಡಲು ಬಂದಿದ್ದೀರಾ, ನಿಮಗೆ ಏನೇನು ಅನ್ನಿಸ್ತದೆ ಇವತ್ತು?
ಈಗ ತುಂಬಾ ಒಳ್ಳೇದ್ ಅನಿಸ್ತಿದೆ. ಇಟ್ಟು ಇದರಲ್ಲಿ ಒಂದು 108 ಹಲವಾರು ಊರಿನಲ್ಲಿ ನಡೆಯೋಗಿಂತ ಇಲ್ಲಿ ತುಂಬಾ ಒಳ್ಳೆ ಜಾಗ ಇದೆ. ಒಂದು ಪುಟ್ಟ ಹಳ್ಳಿಯಲ್ಲಿ ಮಾಡ್ತಿದ್ದೀರಾ, ಎಲ್ಲರೂ ಕೂಡಿ ಚಲೋದಾಗಿ ಮಾಡೋಣ.
ಹೌದು.
ಸಾಗರ್ ಚೌಧರಿ ಅವ್ರು, ನಾವು ಈ ಇದಕ್ ಬಂದೇವಂದ್ರೆ ಇವತ್ತ ಏನಾದ್ರು ಒಂದ್ ಮಾಡಿ ಒಳ್ಳೇದನ್ನು ಮಾಡೇ ಹೋಗೋರು ನಾವು, ಅದಕ್ಕೋಸ್ಕರ ಬಂದಿದೀವಿ. ನೋಡೋಣ ಪೈಲ್ವಾನ್ ಇವರು ಬಿಂಗ್ಯಪ್ಪನಹಳ್ಳಿ ಹುಲಿ, ಇವರು ಉಪ್ಪಲ್ದೇನಿ ತಾಂಡೆ LT number ಅವರು. ಇವ್ರಿಬ್ರು ಏನ್ ತಿಂಡಿ ಬೀಳ್ತಾರ ಇವತ್ತು ನೋಡುದದ. ಹುಲಿಯರ ಮಣ್ಗನ ಕಾಡಾಗತ್ತದ, ಇದು ಅಂತೂ ಫುಲ್ ಗಿಚ್ಚದ. ನೋಡುಮು.
ಓ, ಈಗ ಹಿಂಗ್ ರೂಲ್ಸ್ ಪ್ರಕಾರ ಎಲ್ಲ ನಿಮ್ಗೂ ಗೊತ್ತು.
ಗೊತ್ತು.
ಅದಕ್ಕ ಈಗ 3 ರೌಂಡ್ ಇರುತ್ತೆ. ಒಂದ್ ರೌಂಡು, 2 ರೌಂಡು, 3 ರೌಂಡು. 3 ರೌಂಡಲ್ಲಿ 2 ರೌಂಡ್ ಯಾರು ವಿನ್ ಆಗ್ತಾರೆ, ಗೆಲ್ತಾರೆ, ಅವರು ವಿನ್ ಆದಾಗೆ. ಒಂದ್ ರೌಂಡು ಇಲ್ಲ ಅಂತ ಅವರು ಹೊರಗೆ ಹೋಗ್ಬೋದು. ಅದ ಇಷ್ಟು ನಮ್ಮ ರೂಲ್ಸ್. ಆ ರೂಲ್ಸ್ ಪ್ರಕಾರ ನೀವು ಎಲ್ಲಾನು ನೋಡ್ಕೊಂಡು ಆಡ್ಬೇಕಂತ ನಮ್ದೊಂದಿದು. ಆಯ್ತು, ತಡ್ಕೋರಿ ತಮ್ಮಾರ, ಏನ ಐತಿ ತಡ್ಕೋರಿ. ನೋಡಿ, ಈ ತರ ಎಲ್ಲ ರೂಲ್ಸ್ ನಿಮಗ್ ಗೊತ್ತು. ಓಕೆ, ಎಲ್ಲ ಕರೆಕ್ಟ್ ಇದೆಯಲ್ಲ? ಪೈಲ್ವಾನ್ಗಳು ಬಹಳ ಸ್ಟ್ರಾಂಗ್ ಆಗಿ ಅನಿಸ್ತಾರೆ. ನೋಡೋಣ, ತುಂಬಾ ಒಳ್ಳೇದನ್ನು ಆಡ್ತಿದ್ದಾರೆ ಟೈಗರ್ ಅವರು. ಒಳ್ಳೇದನ್ನು ಆಟವನ್ನು ಆಡ್ತಿದ್ದಾರೆ. ಬಿದ್ರು ಬಿದ್ರು ಅವರು ಬಿಂಗಪ್ಪನಹಳ್ಳಿ ತಾಂಡದವರು ಬೀಳ್ಬಹುದು. ಆಯ್ತು ಆಯ್ತು, ಹೇಳಿ ಹೇಳಿ ಹೇಳಿ, ಆಯ್ತು ಮುಗೀತು. ಹೇಳಿ. ಪೈಲ್ವಾನ್ ಪಾಂಡ್ಯಾಗ 1 ಪಾಯಿಂಟ್. ಈಗ ನೆಕ್ಸ್ಟ್ ರೌಂಡ್ ನಲ್ಲಿ ಮತ್ತೊಮ್ಮೆ ಇದು ಆಗ್ಬೇಕು. ಇವ್ರದ್ದು 1 ಪಾಯಿಂಟ್ ಇದೆ ಪೈಲ್ವಾನ್ ಪಾಂಡೆ ಅವ್ರದ್ದು. ಇವ್ರು ನೋಡೋಣ ಏನಾಗತ್ತೆ. ಸೈಡ್ ಸರಿಪ್ಪ, ಸೈಡ್ ಸರಿ ಇದಾರೆ ಹುಡುಗರು, ಬಾಳ ರೊಚ್ಚಿಗೆದ್ದಾರ. ನೋಡೋಣ ನೋಡೋಣ. ಏ ಪೈಲ್ವಾನ್ ಪಾಂಡೆ ಏನ್ ಬಾಳ ಸಡ್ ಹೊಡ್ಯಾಗತ್ತಾನ ಮಗನ, ನೋಡುಂಬ. ಏನು ಹುಡುಗರು ಸಡ್ಲು ಬಿಟ್ಟಂಗ ಕಾಣ್ತಾರಪ್ಪ ಈ ಸಲ, ಈ ಸಲ. ಈ ಮೈದಾನ ಒಳಗೆ ಕಾಲ್ ಹಿಡಿದ್ರ ಆಗಲ್ ತಮ್ಮ. ಟೋನಿ ಅವರು 1 ಪಾಯಿಂಟ್ ಹೇಳಿ. ಟೋನಿ ಅವರಿಗೆ 1 ಪಾಯಿಂಟ್, ಪೈಲ್ವಾನ್ ಪಾಂಡೆ 1 ಪಾಯಿಂಟ್. ಈಗ ವಿಕ್ಕೋಲ್ ನಡೀತಾ ಇದೆ ಇಬ್ರು. ಈಗ ವಿಕ್ಕೋಲ್ ನಡೀತಾ ಇದೆ ಇಬ್ರು. ನೋಡೋಣ ಈಗ ಸದ್ಯದಲ್ಲಿ ಏನಾಗತ್ತೆ ಅಂತ ಎಲ್ಲಾರ ಕಣ್ಣಿಗಂತೂ ಕಾಣುತ್ತೆ. ಇಬ್ರು ಸಮ ಆಗಿದ್ದಾರೆ. ಈಗ ಈ ಮೂರನೇ ರೌಂಡ್ ಅಲ್ಲಿ ಯಾರು ಗೆಲ್ತೀರಾ ಅವರೇ ವಿನ್ನರ್ ಆಗ್ತಾರೆ. ಓಕೆ, ಲಾಸ್ಟ್ ರೌಂಡ್ ಇದು, ಯಾರಾಗ್ತಾರೆ ನೋಡೋಣ. ಇಬ್ರು ಅಂತೂ ಸ್ಟ್ರಾಂಗ್ ಅನ್ಸ್ತಿದೆ ನಮ್ಗೆ. ಯಾಕಂದ್ರೆ ಇಬ್ರಿಗೆ ಒಂದೊಂದು ಪಾಯಿಂಟ್ ಇದೆ. ನೋಡೋಣ ಯಾರು ಏನಾಗ್ತಾರೆ ಅಂತ. ಬಿದ್ರು ಅಂತ ಅನ್ಸುತ್ತೆ, ನೋಡೋಣ ಏನಾಗತ್ತೆ. ಅರ್ರಿ ಹುಲಿಗಳೇ, ಉತ್ತರ ಕರ್ನಾಟಕ ಹುಲಿ ರೀ ಇವು. ನಾವುನ ಏ ತುಂಬಾ ಒಳ್ಳೆ ಜಾಗವನ್ನು ಹಿಡ್ಕೊಂಡಿದ್ದಾರೆ, ಏನೋ ಮಾಡ್ಬೋದು ಇವರು. ನೋಡೋಣ ಏನಾಗುತ್ತೆ ಅಂತ ನಮಗೂ ಭಯ ಆಗ್ತಿದೆ.
ಇದು ಯಾಕೋ ಬಿರ್ಸಿಗೆ ಬಿತ್ತಪ್ಪ ತಮ್ಮ. ನಾವನ ಇವೇನು ಹುಡುಗರು ಬರೇ ಸ್ಟಾರ್ ಜಿಮ್ಮಲ್ ತಿಂತ ಮಕ್ಕಳು ಇದ್ದಂಗ ಕಾಣ್ತಾರ ಇವ್ರು. ಇವ್ರು ಏನೋ ತುಪ್ಪ ಬಿಪ್ಪ ಬಡದ ಮಂದಿ ಅಲ್ಲಿ ಕಾಲನೇ ಇಲ್ರಿ ಈಗಿಂದ. ಹೆಂಗ ಒಗಿಬೇಕ ಅವನು ಅವನು ಇದು ಲೆಕ್ಕ ಅಲ್ಲಿ ಮಾಡಾಕತ್ತಾರ ಮಾಡಾಕತ್ತಾರ. ಹಾ,
ಆಗಲೇ ಫಿಕ್ಸಿಂಗ್ ಐತಿಲ್ಲ ಇಬ್ಬರು ಇಬ್ಬರು.
ಹುಡುಗರು ಏನಪ್ಪ ತೆಕ್ಕಿ ಬಡ್ಕೊಂಡೆ ಬಿದ್ದಾರ, ಏನದು ಏನೋ ಮಾಡಂಗ್ ಕಾಣ್ತಾರಪ್ಪ. ಇಬ್ರು ಇಕ್ವಲ್ ಆದ್ರ ನಾವು ಯಾರು ಗೆಲ್ತಾರ ಅನ್ನೋದ ಗೊತ್ತಾಗಲ್ಲ ನಮ್ಗೆ. ನಮ್ ಜೀವದಾಗ ಜೀವ ಇಲ್ಲ, ಅವ್ನು ಯಾರು ಗೆಲ್ಲುತ್ತಾರ ನೋಡೋಣ. ಏ ಅಕ್ಕ, ಏ ಜಾಡ್ಸಲೆ ನಾವು ಹೋಗಿ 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 ಅರ್ಧ ಗಂಟೆ ಆಗೋತ್ತು ಹುಡುಗರು ಏನು ಜಂಪ್ ಹಣ ಅಲ್ಲ ನಾವು. ಏ ತುಪ್ಪ ತಿಂದಾರ ಹುಡುಗರು, ಹಾಕ್ ಹಾಕ್ ಹೋಗಿ. ಹಾ, ಏ ತುಂಬಾ ಒಳ್ಳೇದನ್ನು ಮಾಡ್ತಿದ್ದಾರೆ. ಏ ಹಾಕ್ ಹಾಕ್ ಹಾಕ್, ಏ ಜಾಡ್ಸಲೆ. ಏ ಆಗುದಿಲ್ಲ, ಕೆಲಸ ಆಗುದಿಲ್ಲ ಹುಡುಗರಿಗೆ. ಚಂದನ ಗುದ್ದಾಡಿದ್ರೆ ಏನೂ ಆಗಂಗಿಲ್ಲ ಒಟ್ಟ. ಏ ಆತ ಇವರು ಪೈಲಾನ್ ಪಾಂಡ್ಯ ಅವ್ರು ಯಾಕದ್ ಮೆತ್ತಗ್ ಬಿದ್ದು ಬಿಟ್ಟಾರ ಈ ಸಲ. ಏನ್ ಹಾಕದ ಅನ್ನೋದು ಡಬ್ಬ ಬೀಳ ಇದ್ದಪ್ಪ ಹುಡುಗರು. ಏ ಡಬ್ಬ ಬೀಳ್ಬೇಡ್ರಿ, ಚಿತ್ರ ಬೀಳಿ ಹಾಕದಲ್ಲ. ಏನು ಹುಡುಗರಪ್ಪ ಇವು. ಏ ಹಾಕ್, ಏ ಒಳ್ಳೇದನ್ನು ಮಾಡ್ತಾ ಇದಾರೆ ನೋಡೋಣ. ಎಬ್ಬಿಸಿ ಹೋಗಿರೋ ನಿಮ್ಮ ಇವ್ರೇನು ಹುಡುಗರು. ಹೇ ಅದೇ ನೋಡಿ ಅಲ್ಲಿ ಎಲ್ಲಿಂತ ನೋಡ್ತಿದ್ದಾರೆ ನಮ್ಮ, ಅಲ್ಲಿ ಕೈ ಮಾಡ್ತಿದ್ದಾರೆ ನೋಡಿಪ್ಪ. ಕ್ಯಾಮ್ರಾಮ್ಯಾನ್ ಫೋಕಸ್ ಮಾಡಿ. ಹಾ ಪಂದ್ಯ ಒಂದು ನೋಡಿ ನೋಡಿ, ಒಬ್ಬರ ತಳಗ ಒಬ್ಬರು ಬಿದ್ದಿದ್ದಾರೆ ನೋಡೋಣ. ಬರೇ ಹುಡುಗರು ತುಪ್ಪ ಬಿಪ್ಪ ಬಡ್ದಿಲ್ಲ, ಡಬ್ಬ ಬೀಳಾಕತ್ತೆ ಅವ್ರೆ. ಏನ್ ಕೆಲಸ ಆಗಂಗಿಲ್ಲ ಕುರ್ಲ. ಏ ತಮ್ಮ, ಇದು ಗಂಡಸರ್ ಜಾಗಿದು ಹಾಕ. ಹಾ ಏ ಅದಾರ ಅದಾರ ಗಂಡಸರು ಅದಾರ ಇದ್ರಾಗ ಹಾಕ. ಆಯ್ತಾಯ್ತು, ಏ ಓಕೆ, ಸಾಯಿ ಹೊಡೆದೇವು ತಮ್ಮ. ಹಾ ಇವರು ಸ್ಟೋನಿ ಅವರು ವಿನ್ ಆಗಿದ್ದಾರೆ. 2 ರೌಂಡ್ ಇವ್ರು ಹೊಡೆದಿರೋದು. ನಿಂತ್ಕೊಳಪ್ಪ ನಿಂತ್ಕೋ ಒಂದ್ ನಿಮಿಷ. ಇವರು ವಿನ್ ಆಗಿದ್ದಾರೆ ಸ್ಟೋನಿ ಅವರು. ನೋಡೋಣ, ಇವರು ಈಗ ಫೈನಲಿಗೆ ಹೋಗಿದ್ದಾರೆ. ಇನ್ನು ಪಂದ್ಯ ಇದೆ, ಇವ್ರ ಪಂದ್ಯಗೆ ಮತ್ತು ಪೈಲ್ವಾನ್ ಬರ್ತಾ ಇದ್ದಾರೆ ಇನ್ನು, ಆಮೇಲೆ ಮತ್ತೆ ಬರ್ತಾರೆ. ನೋಡ್ತಮ್ಮ, ಗೆದ್ದುದು ಸೋತುದು ನಡೀದೆ. ಇದೆಲ್ಲ ಮತ್ತೊಂದು ಪಂದ್ಯ ಗೆಲ್ಬಹುದು ನೀನು, ಏನ್ ಬೇಜಾರು ಮಾಡ್ಕೋಬೇಡ. ಈಗ ಏನಾದ್ರು ಕುಂತ್ಕೊಂಡು ನೋಡು, ಒಂದ್ ಸ್ವಲ್ಪ ರೆಸ್ಟ್ ತಗೋ. ಮತ್ತು ಪಂದ್ಯಗಳು ಇರುತ್ತಾರೆ, ಹಲವಾರು ಜಾಗ ಪಂದ್ಯ ಇರುತ್ತವೆ, ಅಲ್ಲಿ ಹೋಗಿ ನಿಂದು ಆಗ್ಬೋದು, ಏನ್ ಟೆನ್ಷನ್ ತಗೋಬೇಡ, ಆರಾಮಾಗಿ ಇರು.
ಆಯ್ತು ರೀ.
ನೋಡ್ ಶ್ರೀಧರ, ಈಗಂತೂ ಸೆಮಿಫೈನಲ್ ಮುಗ್ದಿದೆ, ಇನ್ನು ಫೈನಲಿಗೆ ಬಂದಿದೆ.
ಹಾಂ ಹೌದು ಸಾಗರ್ ಅವರೇ, ನಡ್ಸ್ಕೊಂಡ್ ಅಂದ್ರೆ ಈಗ ಸೆಮಿಫೈನಲ್ ಒಬ್ರು ಗೆದ್ದಿದಾರಲ್ವಾ, ಮತ್ತೆ ಫೈನಲ್ ಅವ್ರು ಕೂಡ ಯಾರು ಆಡ್ತಾರ ನಾವು?
ನಾವಿಬ್ರು ನಡ್ಸ್ಕೊಂಡು ಹೋಗ್ಬೇಕು ಅದನ್ನ. ಹಾ, ಅವ್ರು ಕೂಡ ಒಬ್ರು ಪೈಲ್ವಾನ್ ಬಂದಿದ್ದಾರೆ.
ಹೌದು,
ಅವರು 2 ಸಲ ಚಾಂಪಿಯನ್ ಆದಂತ ಪೈಲ್ವಾನು.
ಹಾಂ ಹಾಂ,
ಇವರು ಇನ್ನೂ ಹೊಸದಾಗಿರೋ ಹುಡುಗರು.
ಹೌದೌದು,
ಅವ್ರು 2 ಸಲ ಚಾಂಪಿಯನ್ ಆದ ನಂತರ ಇಲ್ಲಿ ಮೂರನೇ ಇದಕ್ಕೆ ಬಂದಿದ್ದಾರೆ ಅವರು. ಅದಕ್ಕೆ ಅದನ್ನ ನಾವೆಲ್ಲ ಕೂಡಿ ನಡ್ಸ್ಕೊಂಡು ಹೋಗ್ಬೇಕು.
ನಡೆಸ್ಕೊಡೋಣ. ಹೌದು,
ಅದಕ್ಕೋಸ್ಕರ ಈಗ ಎಲ್ಲಂತ್ರು ಐತಿ ಓಕೆ ಒಳಗ. ಈಗ ಟೈಗರ್ ಅವರು ಇದಾರೆ, ಟೈಗರ್ ಪೈಲ್ವಾನ್ ಅವರು, ಟೈಗರ್ ಹಾ ಅವರು ಬಂದಿದ್ದಾರೆ.
ಟೈಗರ್ ಹುಲಿ, ಟೈಗರ್ ಹುಲಿ ಪೈಲ್ವಾನ್ ಅವರು.
2 ಸಲ ಚಾಂಪಿಯನ್ ಅಂತೂ ಆಗಿದ್ದಾರೆ ಅವರು.
ಹೌದು,
ಅದಕ್ಕೆ ಅವ್ರು ಬಂದಿದ್ದಾರೆ ಅಂದ್ಮೇಲೆ ಈಗ ಅವ್ರನ್ನ ಕರ್ಕೊಳ್ಳೋಣ, ಕರ್ಕೊಂಡು ಪಂದ್ಯವನ್ನು ಶುರು ಮಾಡೋಣ.
ಪಂದ್ಯ ಶುರು ಮಾಡೋಣ.
ಓಕೆ,
ಅಲ್ಲ ಸರ್, ಅದು ಏನು ಟೈಗರ್ ಹುಲಿ ಅಂದ್ರಲ್ಲ, ಟೈಗರ್ ಅಂದ್ರೆ ಒಂದೇ, ಹುಲಿನ ಹುಲಿ ಅಂದ್ರೆ ಒಂದೇ ಅಲ್ಲ, ಅಂದ್ರು ಒಂದೇ, ಹುಲಿನ ಹುಲಿ ಅಂದ್ರೆ ಒಂದೇ ಅಲ್ಲ.
ಏನು ವಿಚಿತ್ರ ಹೆಸರುಗಳಪ್ಪ ಅವ್ರವ್ರು. ಇದು ಅದು ಇರ್ಲಿ, ಬಂದಾರ ಅಂದ್ರೆ ನಮ್ಮವರೇ ಎಲ್ಲಾರು.
ಹೌದೌದು, ಆಯ್ತು, ಪಂದ್ಯ ಶುರು ಮಾಡೋಣ.
ನಾವು ನಡ್ಕೊಂಡು ಹೋಗೋಣ. ಓಕೆ, ಹಾ ಬಂದ ಶುರು ಮಾಡೋಣ.
ಸೊ ಬನ್ನಿ, ಈಗ ಟೈಗರ್ ಹುಲಿ ಪೈಲ್ವಾನ್ ಅವರನ್ನು ಸ್ವಾಗತ ಕೋರೋಣ. ಹಾಗಾದ್ರೆ ಬನ್ನಿ, ಇವರಿಗೆ ಸ್ವಾಗತ ಕೋರಲು ಬರುತ್ತಿದ್ದಾರೆ ಸಾಗರ್ ಚೌಧರಿ ಅವರೇ. ಸಾಗರ್ ಚೌಧರಿ ಅವರು ಬಂದು ಇವರಿಗೆ ಸ್ವಾಗತ ಕೋರಬೇಕಾಗಿ ವಿನಂತಿ. ಪುಷ್ಪವನ್ನು ಕೊಟ್ಟು ಸ್ವಾಗತ ಕೋರಿದ್ದಾರೆ. 2 ಸತಿ ಚಾಂಪಿಯನ್ ಆಗಿದ್ದಾರೆ ಟೈಗರ್ ಹುಲಿ ಅವರು.
ಈಗ ಒಂದ್ ಬೆಳ್ಳಿ ಚೈನು, ಒಂದ್ ಬಂಗಾರ ಚೈನು. ಫಸ್ಟ್ ಪ್ರೈಸ್ ಬಂಗಾರ ಚೈನು, ಸೆಕೆಂಡ್ ಪ್ರೈಸ್ ಬೆಳ್ಳಿ ಚೈನ್ ಇದೆ. ನೀವು ಯಾವ್ದನ್ನ ಇದು ಮಾಡ್ಕೋತೀರಾ?
ನಮ್ ಟಾರ್ಗೆಟ್ ಇರೋದು ಫಸ್ಟಕ್ಕೆ ಬಂಗಾರ ಮತ್ತೆ ಕಪ್ಪ ಎರಡು ತಗೋಕೆನ.
ಫಸ್ಟ್ ಇರೋದು. ಹ್ಮ್, ಓಕೆ ಓಕೆ, ಅದು ಕಾನ್ಫಿಡೆನ್ಸ್ ಇರ್ಬೇಕು ಮನುಷ್ಯರಲ್ಲಿ. ಅದನ್ನ ಮಾಡೋಣ ನೋಡಿ ಆಡಿ. ಅವರು ಪೈಲ್ವಾನ್ಗಳು ಏನ್ ಮುಂದಿನವ್ರು ಇದ್ದಾರೆ, ಅವರು ಸ್ಟ್ರಾಂಗ್ ಆಗಿ ಇದ್ದಾರೆ, ನೀವು ಸ್ಟ್ರಾಂಗ್ ಆಗಿ ಇದ್ದೀರಾ.
ಎಲ್ಲ ಪೈನವರ್ ಅನ್ನೋರು ಎಲ್ಲರೂ ಸ್ಟ್ರಾಂಗ್ ಆಗಿ ಇರ್ತಾರೆ.
ಅದೇ ನೋಡಿ ಆಡೋಣ. ಈಗ ನಮ್ಮ ಶೆಡ್ಡಿ ದೋಸ್ತ ಅವ್ರು ಎಲ್ಲಿ ಹೋದ್ರು? ಬರ್ರಿ ನೋಡಿ ಈಗ.
ಹಾ ಸಾಗರ್ ಮತ್ತೆ ಇವ್ರಂತರೂ ಈಗ ಫೈನಲಿಗೆ ಬಂದಾರ್ರಿ.
ಹಾ
ಒಟ್ಟು ಇವರಿಗೆ ಪಂದ್ಯ ಆದಷ್ಟು ಜಲ್ದಿ ಚಾಲೂ ಮಾಡಕ್ ಒಂದು ಪ್ರಯತ್ನ ಮಾಡೋಣ್ರಿ.
ಮಾಡೋಣ ಮಾಡೋಣ. ಮತ್ತೀಗ ಅವ್ರನ್ನ ಒಳಗ್ ತಗೊಳ್ಳೋಣ, ಬನ್ನಿ.
ಆಯ್ತು, ಸರಿ.
ಪೈಲ್ವಾನ್ ಅವ್ರು ಬಿರ್ಸ ಕಾಣ್ತಾರಪ್ಪ ಅವರು. ಏ ಬಾಡಿ ಅಂತೂ ಬೆಳ್ಸ್ಯಾರ, ಒಟ್ಟ ಜವರಿ ಆಕಳ ತುಪ್ಪನೇ ಬಡ್ದಂಗ ಕಾಣ್ತಾನ ಹುಡುಗ. ನೋಡವಳ ಹೆಂಗದ, ಒಟ್ಟ ಬಾರಿ ಚಲೋ ಚಲೋ ಆಡಂಗ್ ಕಾಣ್ತಾನ ಹುಡುಗ, ಚಲೋ ಆಡ್ತಾನ. ಹೆಸರನ್ನು ಗಳಿಸ್ಯಾನ. ಬಾಗೇವಾಡಿ ಹುಲಿ ಐತೆ ಅದು. ಮತ್ತೆ ಬಸವಣ್ಣರು ಹುಟ್ಟಿದ ಊರಿನ ಹುಲಿ ಅಂದ ಮ್ಯಾಗ ಅದು ಇರ್ಲೇಬೇಕಲ್ಲ. ಒಳಗಿಂದ ಪವರ್ ಅದು ಏನು ಮಾಡ್ಲಿಕ್ಕಂದ್ರ ಬಾಗೇವಾಡಿ ಅನ್ನೋದು ಊರ ಹಂಗೈತ್ರಿ ನಮ್ಮದು. ಆ ಊರಿನ ಒಳಗಿಂತ್ರ ಹಂಗೆಲ್ಲ ಇದಿರ್ತಾವ. ಬಾಗೇವಾಡಿ ನಂಬರ್ 1 ಪೈಲ್ವಾನ. ಇಲ್ಲಿಂದ 108 ಊರು ತಿರುಗಾಡಿದಂತ ಪೈಲ್ವಾನ. ಈ ಫೈನಲ್ ಸ್ಟಾರ್ಟ್ ಮಾಡೋಣ.
ಹೌದು, ಕರಿ.
ಬನ್ನಿ.
ಏ ತಡ್ಕೋರಿ ಹುಡುಗರೇ, ತಡ್ಕೋರಿ ತಡ್ಕೋರಿ ತಡ್ಕೋರಿ, ಇನ್ನ ಐತಿ ಇನ್ನ ಐತಿ.
ಇನ್ನ ಐತ್ ತಡ್ರಿ.
ಸ್ಟಾಪ್. ನೋಡ್ರಿ, ರೂಲ್ಸ್ಗಳು ಗೊತ್ತಿರ್ಬೇಕು ಪೈಲ್ವಾನ್ಗಳೇ ನಿಮಗ್.
ಗೊತ್ತಾಯ್ತು ಗೊತ್ತಾಯ್ತು.
ನಮ್ಗೆಲ್ಲ ಗೊತ್ತೈತಿ.
ಹಾ, ಇದು ಫೈನಲ್ ಮ್ಯಾಚ್ ಇದು. ಇದರಲ್ಲಿ ಏನು ಇರಲ್ಲ, ಪೂರ್ತಿ ಚಿತ್ತು ಬೀಳ್ಬೇಕು, ಆಮೇಲೆ ನೀವು ವಿನ್ ಆಗ್ತೀರ.
3 ರೌಂಡ್ ಇರೋದು ಇರೋದು
3 ರೌಂಡ್ ಇರೋದು. ಆ 2 ರೌಂಡ್ ಅಲ್ಲಿ ಯಾರು ಗೆಲ್ತಾರೋ ಅವರೇ ವಿನ್.
ಅವರೇ ವಿನ್ ಆಗೋದು.
ಒಂದ್ ರೌಂಡ್ ಯಾರು ಗೆಲ್ತಾರೋ ಅವ್ರು ವಿನ್ ಆಗಕ್ಕಾಗಲ್ಲ. ಇದು ನಮ್ ಎಲ್ಲ ರೂಲ್ಸ್ ಇರೋದು, ಇದು ನಿಮ್ಗೆ ಗೊತ್ತ, ಎಲ್ಲಾ ಕಡೆ ಅದೇ ಇರೋದು.
ಎಲ್ಲ ಗೊತ್ತಾಯ್ತು ಗೊತ್ತಾಯ್ತು.
ನಮಗೆಲ್ಲ ಗೊತ್ತೈತಿ.
ಹಾ, ಏನೋ ಹುಡುಗರು ಸೊಟ್ಟದ ಮಾತಾಡತ್ತಾರಲ್ಲ ಅವ್ರು, ಹೆಂಗ ಈಗ ಬಾಳ ಚೆರ್ವಿ ಬಂದಂಗ ಕಾಣ್ತದ.
ಹೌದಲ್ಲೋ ನಿನ್ನ ಇವತ್ತು.
ಇರ್ಲಿ, ಹಾ ಇರ್ಲಿ.
ರೂಲ್ಸ್ ಎಲ್ಲ ಗೊತ್ತೈತಿ ನಮ್ಗೆ.
ಹಾ.
ಸೊ ಮೊದಲನೇ ರೌಂಡ್ ಪ್ರಾರಂಭ ಆಗ್ತಾ ಇದೆ.
ಏ ಹುಡುಗರು, ಏ ಹುಡುಗರು ಬಿರ್ಸದಪ್ಪ, ಹುಡುಗರು ಬಿರ್ಸ.
ಹಾ
ಏ ಏ ಬಿರ್ಸತ್ ಹುಡುಗಿ. ಏ ಬಾಗೇವಾಡಿ ಹುಡುಗಿ ಯಾಕೆ ಬಾಳ ಬಿರ್ಸ್ಕಾಣ ಆಯ್ತು. ಏ ಹೋಗದ್ರು ನನ್ನ ಮ್ಯಾಗ ಹೋಗದ್ರು, ಏ ಹೋಗದ್ರು. ಏ ಬಾಳ ಬಾಳ ಬಿರ್ಸಪ್ಪ ಹುಡುಗರು. ಇಲ್ವಾನ
ಗುದ್ದಾಡೋನೆ ಹಾಕಾಕ್ರಿ, ಗುದ್ದಾಡೋನೆ.
ಜಾಡ್ಸಿ ಹಾಕ್ ಹಾಕ್ ಹಾಕ್. ಏ ಏ ಜಿಗಿ ಹೋಗದ್ನು ಹೋಗದ್ನು ಅವನು. ಏ ಏ ಸರಿ ಮ್ಯಾಗ ಹೋಗದ್ನು.
ಹಾ
ಏ ಹೋಗಿ
ಅಡ್ರಿ
ಏ ಹೋಗಿ ಹೋಗದ್ ಹೋಗದ್ನು ಅವನು ಹೋಗದ್.
ಹೋಗಿರಿ.
ಏ ಹುಡುಗರು ಭಾರಿ ಭಾರಿ ಆಡಾಕತ್ತಾರ ಹುಡುಗರು.
ಆಗಾಕತ್ತಿಲ್ಲಪ್ಪ ಇವರಿಗೆ. ಇಬ್ರು ಬಿರ್ಸಿಗ್ ಬಿದ್ದಾರ, ಬಹಳ ಬಿರ್ಸಿಗ್ ಬಿದ್ದಾರ ಹುಲಿಗಳು.
ಏನ್ ಆಯ್ತು. ಏ ಬಿಡು ಬಿಡು.
ಏ ಬಿಡು ಬಿಡು.
ಏ first round Basavana Bagewadi tiger ಹುಲಿ ಒಂದ್ ರೌಂಡ್
First round, first round tiger ಹುಲಿ ಫಸ್ಟ್ ರೌಂಡ್ ಗೆದ್ದಾನ. ಸ್ಟಾರ್ಟ್.
ಬರ್ರಿ. ಹಾ ಏ ಹುಡುಗರು
ಏ ಅಡ್ರಿ ಎತ್ತಗಿರಿ, ಹೆಂಗಿರ್ಬೇಕಪ್ಪ ನೋನ ಎತ್ತಗಿರಿ.
ಏ ಹುಡುಗರು ಬಾಳ ಬಿರ್ಸ ಕಾಣಾಕತ್ತಾವು. ಏನಿಲ್ಲ.
ಬಿರ್ಸಿಗ್ ಬಿದ್ದೈತಿದು, ಬಿರ್ಸಿಗ್ ಬಿದ್ದೈತಿ ಬಾಳ.
ಏ ಏ ಹುಡುಗರು ಬಾಳ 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 ಏ ಒಗದ್ರು ನನ್ನ ಮ್ಯಾಗ ಒಗದ್ರು. ಏ ಒಗದ್ರು.
ಟೈಗರ್ ಹುಲಿಗೆ ಬಾಳ ಕೆಡವ್ಯಾರಿ ನಾಗ. ಟೈಗರ್ ಹುಲಿ ಬೀಳಂಗ್ ಕಾಣ್ತದ.
ಬಾಗೇವಾಡಿ ಹುಲಿ ಬಾಳ ಬಾಳ ಬಿರ್ಸ್ ಕಾಣತೈತಿ ಬಾಗೇವಾಡಿ ಹುಲಿ.
ಟೈಗರ್ ಹುಲಿ ಬೀಳ್ಬೋದು ಅನಿಸ್ತದ ನನಗೂ.
ಲಿಂಗಪ್ಪನಹಳ್ಳಿ ಹುಲಿ ಏನಿದು ಬರೇ ಬದ್ನಿಕಾಯಿನೇ ಉಂಡಂಗ್ ಕಾಣ್ತಾರ. ಉಳ್ಳಾಗಡ್ಡಿ ಬದ್ನಿ.
ಬಿದ್ದ ಬಿದ್ದ.
ಏ ಪಿಂಪಿ ಪಿಂಪಿ.
ಏ
ಏ ಹೇಳ್ರಿ ಹೇಳ್ರಿ ಹೇಳ್ರಿ.
ಹೇಳು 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 ಹೇಳು. ಟೋನಿ ಪೈಲ್ವಾನ್ ಅವರು ಸೆಕೆಂಡ್ ರೌಂಡ್ ಅನ್ನು ಗೆದ್ದು ಟೈಗರ್ ಹುಲಿಯನ್ನು ಸೋಲಿಸಿದ್ದಾರೆ. ಮತ್ತೆ
ಲಿಂಗಪ್ಪನಹಳ್ಳಿ ಹುಲಿ ಐತ್ರಿ ಅದು, ಬದನಿಕಾಯಿ ತಿಂದ ಹುಡುಗದು. ನಾವು ಏನೈತಿ ಅದ್ರ ಹೆಂಗ ಅನಸ್ತೈತಿ ದೋಸ್ತ ನಿನಗೆ?
ಹೌದು ಹೌದ್ರಿ,
ಈಗ ಇಬ್ರು ಅಂತರು ಒಂದೊಂದ್ ರೌಂಡ್ ಗೆದ್ದಾರ.
ಹೌದ್ರಿ ಸಾಗರ್ ಅವ್ರು.
ಈಗ ಇಬ್ರು ಗೆದ್ದಾರ ಅಂದ್ಮ್ಯಾಲ ನಿಮಗ್ ಹೆಂಗ ಅನಸ್, ಯಾರು ಗೆದ್ದಬಹುದು ಈಗಿಂದ?
ನನಗ ಅನಸತ್ರಿ ಟೋನಿ ಪೈಲ್ವಾನ್ ಅವರು ಈಗ ಹಾಲಿ ಚಾಂಪಿಯನ್ ಮಾಡ್ಬೇಕಂತ ಅವ್ರದೊಂದು ಆಸೆ ಐತ್ರಿ.
ಟೋನಿ ಪೈಲ್ವಾನ್ ಅಂತೀರಿ ನೀವು, ಅವ್ರು ಎರಡ್ ಸಲ ಚಾಂಪಿಯನ್ ಅದಾರಲ್ಲ ಬಾಗೇವಾಡಿ ಅವರು.
ಅವ್ರು ಇರ್ಬೋದ್ರಿ, ಆದ್ರೆ ಹಳ್ಳಿ ಹುಡುಗ ಐತ್ರಿ ಅದು. ಭಾಳ
ಅದೆಲ್ಲ ಬದನಿಕಾಯಿ ತಿಂದು ಬೆಳೆದ ಹುಡುಗ ಐತಿ ಬಿಡ್ರಿ ಅದು.
ತಿಂದೆಲ್ಲ.
ಒಟ್ಟ ಅವಂದು ಎಲ್ಲ ತಪ್ಪೈತಿ, ಬಾಡಿ ಬಿಡಿ ಎಲ್ಲ ಅವನವನ. ಒಟ್ಟ ಹಳ್ಳಿ ಹುಡುಗ್ರಿ ಸಿಕ್ಕಂಗ್ ಬೆಳೆದ್ ಬಿಟ್ಟಾನ. ಮನ್ಯಾಗರ ಕೋಟಿಗಟ್ಲೆ ಅದ ಮಣ್ಗಂಡ ಅದ ಹುಡುಗ ನಮ್ ದೋಸ್ತರ ಒಳಗೆ ಇರುವಾಗ ಅದಕ್ಕ
ಹೌದೌದ್ರಿ. ಬಟ್ ನಮಗ ಆಸೆ ಏನಂದ್ರ ಅವನೇ ಗೆಲ್ಬೇಕಂತ ನಮ್ದು ಒಂದು ಆಸೆ ಐತ್ರಿ.
ಆಸೆ ಇರ್ಲಿ ರೀ, ಕರೆ ನನಗ ಬಾಗೇವಾಡಿ ಪೈಲ್ವಾನ ಬಾಳ ಅಂದ್ರ ಬಾಳ ಮನ್ಸಿಗೆ ಬಂದ್ಬಿಟ್ಟ ನಾವು.
ಹೆಂಗ್ರಿ?
ಹೆಂಗ್ ಹೋಗದ್ನಿ ಹುಡುಗ ಎತ್ತಿ ನನ್ನ ಮ್ಯಾಗ ಹೋಗ್ಯ ಜರದಾಗ ಉಳ್ಕೊಂಡೆ.
ಅವನು ಹೋಗ್ದಾನ್ರಿ. ಅವನೇನು ಅವನು ಈಗ ಎರಡನೇ ರೌಂಡ್ ಹೋಗ್ದಾನ್ರಿ, ಮೂರನೇ ರೌಂಡ್ ಹೋಗ ಫೈನಲ್ ಗೆಲ್ಬೋದಲ್ರಿ.
ಹೋಗದಾನ್ರಿ ಆಗ್ಬೋದ್ರಿ. ಏ ಗೆಲ್ಬೋದ್ರಿ, ಹೇಳಕ್ ಬರಂಗಿಲ್ರಿ. ಹಿಂಗೂ ಆಗ್ಬೋದು ಹಿಂಗೂ ಆಗ್ಬೋದು.
ಆದ್ರೆ ಹುಡುಗ ನಮ್ಮ ಹುಡುಗ ಮಾತ್ರ ಭಾಳ ಬಿರುಸೈತಿ ನೋಡ್ರಿ.
ಯಾರಂತ ನಮ್ ಏ ಇಬ್ರು ಬಿರ್ಸಾದಾರ ಹುಲಿಗಳು, ಏನು ಕಮ್ಮಿ ಇಲ್ರಿ.
ನಿಮಗೆ ಏನ್ ಅನ್ಸುತ್ರಿ ಟೈಗರ್ ಹುಲಿ ಬಗ್ಗೆ?
ಒಟ್ಟ ನನಗ ಅನ್ಸುದು ಟೈಗರ್ ಹುಲಿ ಬಗ್ಗೆ ನಮಗ ಅನ್ಸುದ್ರಿ ಚಲೋದೇ ಅನಸ್ತೈತಿ ಬಿಡ್ರಿ. ಈಗ ಯಾರ ಏನಂದ್ರು ಅವ್ರದವ್ರದು ದೈವ ಅನ್ಕೊಂಬೋದು, ಏನ್ರ ಅನ್ಕೊಂಬೋದು.
ದೈವ ಅವ್ರ ಹಣೆ ಬರ ರೀ ಅದು.
ಅವ್ರು ಎರಡ್ ಸಲ ಚಾಂಪಿಯನ್ ಅದಾರು ಅದಾರ, ಅದ್ರಾಗ ಈಗ ಫಸ್ಟ್ ಅಖಾಡಕ್ ಇಳ್ದವ್ರು ಅದಾರ, ಎಲ್ಲಾರ ಅದಾರ, ಅವ್ರವ್ರ ಎಲ್ಲ ತರ ಆಗ್ಯಾವು.
ಎಲ್ಲಾ ತರಾನು ಮಾಡಿದ್ರ ಅವರು.
ಈಗ ಹೋಗಿ ಸಂಭಾಳ್ಸ್ಕೊಂಡ್ ಇದೊಂದು ರೌಂಡ್ ಉಳ್ದದ, ಇದನ್ನ ಏನೈತಿ ನಾವು ಒಗತ್ಯಾಗ ಮಾಡ್ಕೊಂಡ್ ಹೋಗ್ಬಿಟ್ರೆ ಬಾರಿ ಆಗ್ಬಿಡ್ತೈತಿ ಅಂತ ನಾವ್ ಒಂದ್ ಹೇಳುದು.
ಹೌದು. ಸೊ ಹಾಗಾದ್ರೆ ಬನ್ನಿ ಸಾಗರ್ ಚೌಧರಿ ಅವರೇ, ಈ ಮೂರನೇ ರೌಂಡ್ ಸ್ಟಾರ್ಟ್ ಮಾಡಿ ಇವ್ರಿಗೆ ಒಂದು ಈ ಪಂದ್ಯವನ್ನು ಇಲ್ಲಿ ಮುಕ್ತಾಯ ಮಾಡೋಣ ಅಂತ ಹೇಳಿ.
ಏ ಮಾಡೋಮ್ರಿ, ಮಾಡಿ ಮೂರನೇ ರೌಂಡ್ ಸ್ಟಾರ್ಟ್ ಮಾಡಿ ಪಟ್ನೆ ಹಸು ಆಗ್ಯಾವು, ಊಟ ಮಾಡೋಮ್ ನಾವು.
ನಮಗೂ ಹೌದ್ರಿ.
ಅವರು ದಂದ್ ಬಿದ್ದಾಗನು ನಡ್ರಿ ಹೋಗಮ್, ಸ್ಟಾರ್ಟ್ ಮಾಡೋಣ ನಡ್ರಿ
ಆಯ್ತಾಯ್ತು. ಸೊ ಬನ್ನಿ ಹಾಗಾದ್ರೆ ಮೂರನೇ ರೌಂಡ್ ಶುರು ಮಾಡೋಣ.
ಬರ್ರಿ. ಏ ಹುಡುಗರು ಬಾಳ ಬೆಚ್ಚಗೆದ್ದು ಬಿಟ್ಟವಲ್ಲ ಇವ್ರಿಗೆ.
ಈ ಲಾಸ್ಟ್ ರೌಂಡ್ ಇದು ಏನಾಗೈತೆ ಹೇಳಕ್ ಬರಲ್ಲ, ಭಾಳ ಬಿರ್ಸಿಗೆ ಐತ್ರಿ ಇದು.
ಏ ಬಾಳ ಅಂದ್ರ ಬಾಳ, ಏ ಬಾಳ ಬಿರ್ಸಿಗೆ ಅದ ಹುಡುಗರು. ಏ ಚಲೋ ಆಡಾಕತ್ತಾರ.
ಹಾ
ಒಗಿ ಒಗಿ ಒಗಿ, ಏ ಬಾಗ್ಯಾಡಿ ಹುಲಿ, ಒಗಿ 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 ಒಗಿ.
ಒಗಿಬೇಕು, ಎತ್ತಿ ಒಗಿಬೇಕು, ಒಗಿಬೇಕು ಎತ್ತಿ.
ಅವ್ನು ನಾವು ಹೆಂಗ ಹೆಂಗತಿ ಹುಡುಗರು ಹೆಂಗಿರ್ಬೇಕು ಒಟ್ಟೆ. ಒಗಿ ಒಗಿ,
ಬೀಳೆ ಬೀಳೆ ಬಿಟ್ರ ಅಕ್ಕ ಎಬಸ ಒಗಿವ ಒಗಿವ.
ಸಡ್ಲಿ ಬಿಟ್ರು ಸಡ್ಲಿ ಬಿಟ್ರು ಸಡ್ಲಿ ಬಿಟ್ರು ಸಡ್ಲಿ ಬಿಟ್ರು. ಏ ಒಗಿ ಒಗಿ. ಹುಡುಗರು ಹುರುಪಿನ್ಯಾಗ ಬರಾಕತ್ತಾವ ಈಗ ಒಟ್ಟರೆ. ಚೌದ್ರಿ ಅವ್ರ ಇವ್ರು ಏನಂತ್ರಿ ನೀವು? ಹುಡುಗರು ಬಾಳ ಬಾಳ ಹುರುಪಿನ್ಯಾಗ ಬಂದ.
ಏ ಚೌಧರಿ ಅವ್ರೆ
ಏ ಹೋಗದ್ರಿ ಹೋಗದ, ಏ ಹೋಗದ,
ಬೀಳ್ತಾದ್ರಿ. ಟೋನಿ ಪೈಲ್ವಾನ್ ಬೀಳಂಗ್ ಕಾಣ್ತದಂತು.
ಬೀಳಂಗ್ ಕಾಣಕತ್ತದ್ರಿ. ಹಂಗ ಅಕ್ಕದೇನದು ಇನ್ನ ಗೇಮ ನಡ್ಯಾಕತ್ತದ.
ಏನ ನಡಕತ್ತೈತಿ, ಬರ್ಬೇಕು.
ಇವ್ರು ಕುಂಟೆ ಬಿಲ್ಲ ಆಡ್ದಂಗ್ ಮಾಡತ್ತಾರಪ್ಪ ಮಕ್ಕಳು ಇವ್ರು. ಕುಸ್ತಿ ಹೆಂಗ ಆಡ್ತಾರ ಗೊತ್ತರೈತೆ ನಿಮ್ ಹುಡ್ರಿ.
ಹಾ ಒಗಿರಿ ಒಗಿರಿ, ಅಲ್ಲೇ ಗುಸು ಗುಸು ಮಾತು ಹೇಳ್ತಿರಲ್ಲ, ಒಗಿರಿ ಅಷ್ಟೇ.
ಹೋಗಿರಿ. ಏನ್ ಇವ್ರು ಏನ್ ಪ್ಲಾನಿಂಗ್ ಮಾಡಕತ್ತಾರ ಏನ್ ಹೆಂಗ?
ಫೈನಲ್ ಐತಿ ಈಗ, ಫೈನಲ್.
ಫೈನಲ್ ಆಗಿದೆ ತಮ್ಮರೇ. ಅದು ಏ ಒಗದ್ನಪ್ಪ ಯಪ್ಪ ಯಪ್ಪ. ಏ ಚೌದ್ರಿ ಅವ್ರ ಆ ಕಡೆ ಸರಿ, ಏನ್ ದಗದಾಗಲ್ದ ಇವ್ರು.
ಸಾಗರ್ ಚೌಧರಿ ಅವರೇ, ನಿಮ್ಗೆ ಏನ್ ಅನಿಸ್ತಾ ಇದೆ ಈಗ?
ತುಂಬಾ ಅಂದ್ರೆ ತುಂಬಾ ಒಳ್ಳೇದೇ ಆಕ್ಕದ ಈಗ ಒಟ್ಟು. ನಾವು ಏನ್ ಆಗ್ತದ ಅಕ್ಕ.
ಒಗಿರೋ ಒಗಿರೋ ಎತ್ತಿ
ಏ ಬಾಳ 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 ಬಿರ್ಸದಾರಪ್ಪ ಪೈಲ್ವಾನ್.
ಬಿರ್ಸಿ ಬಿದ್ದಿ.
ಏ ಒಗದ್ನು ಒಗದ ಒಗದ ಒಗದ. ಏ ಇದೇನೋ ಮಲಿ ಕುಡ್ಸಾತೇನೋ ಏನ್ ಹೆಂಗ? ಅಡ್ಡಿ ಹೋಗ. ಏ ಒಗದ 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 ಒಗದ.
ಏ
ದುಬೈನ ತಾಕಿಲ್ಲ. ಏ ನೋಡಿ ಪಾಪ.
ಹೇಳ ಪೈಲ್ವಾನ,
ಬದ್ನಿಕಾಯಿ ಪೈಲ್ವಾನ್, ನೀ ಏನ್ ಬೇಜಾರ್ ಮಾಡ್ಕೋಬೇಡಪ್ಪ ತಮ್ಮ, ಬಾ ಇರ್ಲಿ ಬಾ, ಆಗೋದು ಹೋಗೋದು ನಡೀದೆ ಬಾ.
ಹೇಳ ಹೇಳ ಹೇಳ. ಆಗುದು ಹೋಗುದು, ಎರಡ್ ಸಲ ಗೆದ್ದಿ ನೀನು, ಹಂಗೂ ಒಂದು ಅವಕಾಶ ಕೊಟ್ಟು ಇರ್ಲಿ.
ಹಾ ಇರ್ಲಿ, ಸಣ್ಣ ಹುಡುಗ ಅದಾನ, ಇರ್ಲಿ. ಅದು ನಿಮ್ಮ ಲೆವೆಲಿನ ಹುಡುಗ ಅಲ್ಲ ಅವ ನೋಡಿದ್ರ ಖರೆ, ಅವನು ಒಳ್ಳೇದ ಒಂದು ಸಾಧಿಸ್ಯಾನ ಇವತ್ತ. ಇಲ್ಲಿ ನಿಮ್ಗೆ ಹೆಂಗ ಅನಸ್ತೈತಿ ಈಗ ಅವ ಇದು ಆಗಿದ್ದು ಅಂತ ನಾವು ಕೇಳೋದು.
ಎಲ್ಲ ಸೋಲು ಗೆಲುವು ಕಾಮನೆ, ಏನೋ ಅನ್ಕೊಂಡು ಏನೋ ಆಗಲ್ಲ.
ಹಾ, ಏ ಇದು ಬಾಳ ಬಾಳ ಅಂದ್ರೆ ಬಾಳ ದೊಡ್ಡ ಇದು ಅಂದಂಗ ಆತಪ್ಪ ಇದು.
ಒಂದಿನ ನಾವು ಗೆಲ್ಬೋದು, ಒಂದಿನ ಅವ್ರು ಗೆಲ್ತಾರ, ಅವೆಲ್ಲ.
ಹಾ, ಇದು ಗೆಲ್ಲುದು ಸೋಲುದು ನಡೀದೆ.
ಹೌದೌದು.
ಆಯ್ತು, ಓಕೆ. ಈಗ ಮುಂದಿನ ಕಾರ್ಯಕ್ರಮನ ಮಾಡೋಣ ನಡೀರಿ.
ಸೊ ಬನ್ನಿ ಹಾಗಾದ್ರೆ, ಪೈಲ್ವಾನ್ ಕುಸ್ತಿ ಪಟು ಗೆದ್ದಿದ್ದಾರೆ.
ನಾರ ತಿಳ್ಕೊಂಡಿದ್ದೆ ಇವ್ರು ಗೆದ್ದವ್ರ ಪೈಲ್ವಾನ್, ನಮ್ಮ ಪೈಲ್ವಾನ್ಗಳು.
ನಮ್ ಪೈಲ್ವಾನೇ ಹಂಗ್ರಿ ಸರ.
ನಾ ಬದನಿಕಾಯಿ ತಿಂದ ಬೆಳೆದ ಪೈಲ್ವಾನ್ ಇವನ್ ಗೆಲ್ತಾನಂತ ನನಗೇನು ಅನಿಸಿದಿಲ್ಲ.
ನಾ ನಿಮಗೇನ್ ಹೇಳಿದ್ದೆ ನಿಮಗೇನ್ ಹೇಳಿದ್ದೆ? ಅದ ನಾ ಎಲ್ಲಾ ತಿನ್ಸೇವು ಬೆಳೆಸೇವು ದಪ್ಪ ಮಾಡ್ಸೇವು ಎಲ್ಲಾ ತರ
ಅದೇ ಎಲ್ಲ ದಪ್ಪ ಅದು ಇರ್ಲಿಕ್ರೆ ಇವು ದನಗಳು ತಿಂದಂಗ ತಿಂದ ನಾವ್ ಮನ್ಯಾಗ, ಮತ್ತ ಕಟ್ಟಿ ಇರ್ಲಾರ್ದ ಏನ್ ಇರ್ತೈತಿ ಹುಡುಗ.
ಕಟ್ಟಿ ಐತ್ರಿ ಹುಡುಗ. ಹುಡುಗ ಕಟ್ಟಿ ಐತಿ.
ಏ ಬಾರಿ ಐತಿ. ಮತ್ತ ಗೆದ್ದಿದಕ್ ನಿಮಗೆ ಹೆಂಗ ಅನಸ್ತದ್ರಿ?
ನಮಗೆ ಭಾಳ ಖುಷಿ ಆಗತ್ತದ್ರಿ.
ಹೌದು,
ಯಾಕಂದ್ರೆ ನಾನು ಮೊದಲೇ ಹೇಳಿದ್ದೆ ನಿಮ್ಗೆ, ಬಡ ಜನರಿಗೆ ಸಹಾಯ ಮಾಡ್ತೀನಿ ಅಂತ ನಾ ಹೇಳಿದ್ದೆ ಮೊದ್ಲ.
ಹಾ ಹಾ,
ಆ ಕೆಲಸವನ್ನ ನಾ ಮಾಡೋದಂತ ಮಾಡ್ತೀನಿ. ಸೋಲು ಗೆಲುವು ಅನ್ನೋದು ಇದ್ದೇ ಇರುದದು, ಜೀವನದಾಗೆಲ್ಲ ಇರುದೇ ಇದು.
ಆಯ್ತಾಯ್ತು, ಮಾಡ್ಬೇಕು. ಅದು ಇರುದೇ ಜೀವನದಾಗ ಇರ್ಲಾರ್ದ ಇಲ್ಲ ಅಲ್ರಿ, ಎಲ್ಲ ಇರುದೇ.
ಹೌದು,
ಹಿಂಗ್ ಬೀಳ್ಬೋದು, ಹಿಂಗ್ ಬಿದ್ರು ಅದೇ, ಹಿಂಗ್ ಬಿದ್ರು ಅದೇ, ನಂಬಲ್ಲಿ ಇರೋದು ಅದೇ.
ಅದೇ ರೀ.
ಅದಕ್ಕೋಸ್ಕರ ಎಲ್ಲ ನಮ್ದು ದೊಡ್ಡ ಮನಸ್ಸು ಮಾಡಿ ನೀವ್ ಏನ್ ಅನ್ಕೊಂಡಿದ್ರಿ ಎಲ್ಲ ಆಗ್ಯದ ಆಗ್ಯದ.
ಹಾಗಾದ್ರಿ
ಅದ್ರ ನೀವು ಏನ್ ಮಾತು ಕೊಟ್ಟಿದ್ರಂತ್ರ ನೀವು ನಡೆಯುತ್ತಿರೋ ಏನ್ ಹೆಂಗಿರ್ತಿತ್ತು.
ಏ ನಾ ನಡ್ಸ್ಕೊಡ್ತೀನಿ ರೀ, ಇದು ಎಲ್ಲ ನಡ್ಸ್ಕೊಡ್ತೀನಿ.
ಹಾ, ಅದನ್ನು ನೀವು ಯಾಕಂದ್ರ ನಿಮ್ ಊರಾಗ ನೀವು 4 ಮಂದಿ ಒಳ್ಳೇದ್ ಮಾಡಿದ್ರೆ ನಿಮ್ಗೂ ಚಲೋ, ನಿಮ್ಗೂ ಒಂದ್ ಇದು ಇರುತ್ತೆ.
ಏ ಹೌದು
ನಾವ್ ಅಂತವ್ರು ಆಡ್ಸಿದ್ರಪ್ಪ ಅಂತ ನಮಗೂ ಒಂದ್ ಬೆಲೆ ಇರುತ್ತೆ, ನಿಮಗೂ ಒಂದು ಬೆಲೆ ಇರುತ್ತೆ.
ಹೌದು,
ಅದ್ರ ಸಲುವಾಗಿ ಈಗ ಮುಂದಿನ ಏನೈತಿ ಕಾರ್ಯಕ್ರಮ ಮುಂದಿನ ನಾವು ಕಂಟಿನ್ಯೂ ಮಾಡೋಣ.
ವಿಷಯ
ಆಯ್ತು.
ಸ್ಟೇಜಿಗೆ ಹೋಗೋಣ, ಅವರಿಗೆ ಪ್ರೈಸ್ ಅನ್ನು ಕೊಡೋಣ.
ಬರ್ರಿ
ಪ್ರತಿ ವರ್ಷದಂಗ ಈ ವರ್ಷನೂ ಬಾಗೇವಾಡಿ ಜಾತ್ರೆ ಅಂತೂ ಗಿಚ್ಚ ನಡ್ದದ್ರಿ. ಅದರ ಸಲುವಾಗಿ ನಾವು ಕುಸ್ತಿ ಇಟ್ಟಿದ್ದೆವು ಬಿಂಗ್ಯಾಳ ತಂಡದಾಗ LT number 1. ಅದರಲ್ಲಿ ಕುಸ್ತಿ ಇಟ್ಟಿದ್ದೆವು. ಆ ಕುಸ್ತಿ ಒಳಗೆ ಏನೈತಿ, ನಮ್ಮ ಬಿಂಗ್ಯಾಳ ಹುಡುಗನೇ ಗೆದ್ದಾನ್ರಿ ಅದ್ರಾಗ. ಅದಕ್ಕೆ 1 ನಂಬರ್ ಪ್ರೈಸ್ ಅವಂಗ ಐತಿ. ಅವರಿಗೆ ಕರೆದ ನಾವು ಕಪ್ಪನ್ನು ಏನೈತಿ ಅದನ್ನು ಕೊಡಬೇಕು ಅಂತ ಅವ್ರಿಗೆ ಕರಿತಾ ಇದ್ದೇವೆ ನಾವು. ಪೈಲ್ವಾನ್ ಟೋನಿ ಅವರು ಸ್ಟೇಜ್ ಮ್ಯಾಗ ಬರ್ಬೇಕಂತ ನಮ್ಮ ವಿನಂತಿಗಳು.
ಪೈಲ್ವಾನ್ ಅವರೇ, ನಿಮಗೆ ಈಗ ಪ್ರೈಸ್ ಕೊಡ್ಬೇಕಾಗಿದೆ. ಸ್ಟೇಜ್ ಮ್ಯಾಗ ಕರ್ಸ್ಕೊಂಡು
ಏ ಎಂತಲ್ಲಿ ಸ್ಟೇಜ್ ಮಾಡ್ರಿ ನೀವು, ಕುಸ್ತಿಲಿ ಗೆದ್ದ ಮರ್ಯಾದೆ ಇಲ್ಲ ಏನ್ರಿ ನಮಗೆ? ಎಂತಲ್ಲಿ ಸ್ಟೇಜ್ ಹಾಕಿರಿ,
ಸ್ಟೇಜ್ ಭಾಳ ಖರ್ಚು ಮಾಡಿ ಹಾಕಿವ್ರಿ ಅದನ್ನ ಸ್ಟೇಜ್.
ಇಂತಲ್ಲಿ ನಮ್ಮ ಕಾಲ್ಗಿಲ್ ಮುರಿದ್ರೆ ಏನ್ ಮಾಡ್ತೀರಿ? ಮುಂದೆ ಹ್ಯಾಂಗ್ ಗೆಲ್ಬೇಕು ನಾವು?
ನೀವು ಪೈಲ್ವಾನ್ ಅದ್ರಿ, ನಡಿಬೇಕು ಬಂದ್ ಬಡ ಬಡ.
ಮುಂದೆ ಹ್ಯಾಂಗ್ ಗೆಲ್ಬೇಕ್ರಿ ನಾವು?
ಈಗ ಪೈಲ್ವಾನ್ ಅವರು ಬಂದಿದ್ದಾರೆ. ಕೂತ್ಕೋಬೇಕಂತ ವಿನಂತಿ. ಕೂತ್ಕೊಳ್ಳಿ ಪೈಲ್ವಾನ್ ಅವರೇ.
ನಮಸ್ಕಾರ.
ನಮಸ್ಕಾರ. ನಮ್ಮ ಚೌಧರಿ ಅವರು ಅವರಿಗೇನೆ ಕಪ್ಪು ಮತ್ತು ಬಂಗಾರ ಚೈನನ್ನು ಹಾಕ್ಬೇಕಂತ ನಾವು ಕೇಳ್ಕೋತೀವಿ. ಹಾಕಿ. ಕಪ್ಪನ್ನು ಕೊಟ್ಟಾಯ್ತು. ಬಹಳ ಕಾಸ್ಟ್ಲಿ ಅಂತ ನಮ್ಮ ಚೌಧರಿ ಅವರು ಕಿಶದಲ್ಲಿ ಇಟ್ಕೊಂಡೇ ಬಂದಿದ್ದಾರೆ. ಅದನ್ನು ಇರ್ಲಿ, ಎಲ್ಲ ಬರೋಬ್ಬರಿನೇ ಆಗ್ಯದ. ಹಾಕಾಯ್ತು ಚೈನನ್ನು. ಈಗ ಬಹಳ ಖುಷಿ ಪಟ್ಟಾನಪ್ಪ ಬದನೆಕಾಯಿ ತಿಂದ ಪೈಲ್ವಾನ್ ಒಟ್ಟ ಅವನ.
ಇದು ನನ್ ಜಯ ಅಲ್ಲ, ಇದೆಲ್ಲ ನಿಮ್ ಜಯ. ಇದು
ಇರ್ಲಿ,
ನಿಮ್ ಜಯ ಇದೆಲ್ಲ.
ಸೆಕೆಂಡ್ ಪ್ರೈಸ್ ಗೆದ್ದಂತ ಟೈಗರ್ ಹುಲಿ ಬಸವನ ಬಾಗೇವಾಡಿ ಪೈಲ್ವಾನು ಈಗ ಅವ್ರು ಬಂದು ಅವ್ರದ್ದು ಏನು ಬೆಳ್ಳಿ ಚೈನನ್ನು ಇದೆ ಅದನ್ನು ಅವರು ಸ್ವೀಕರಿಸಿ ಹೋಗ್ಬೇಕಂತ ನಾವು ಹೇಳ್ತಿದೀವಿ. ಪೈಲ್ವಾನ್ ಅವ್ರಿಗೆ ಕರ್ಕೊಂಬನ್ನಿ ಚೌಧರಿ ಅವರ.
ಬನ್ನಿ ಬನ್ನಿ ಪ್ರವೀಣ್ ಅವರೇ.
ಅದೆಲ್ಲ ನಾವು ಅನ್ಕೊಂಡಿದ್ದೆವು ಬಾಗೇವಾಡಿ ಹುಡುಗನೇ ಹೊಡ್ಕೋತಾನಂತ. ಕೂತ್ಕೊಳ್ಳಿ ಪೈಲ್ವಾನ್, ಟೈಗರ್ ಪೈಲ್ವಾನ್ ಅವರೇ. ಈಗ ನಮ್ಮ ಚೌಧರಿ ಅವರು ಅವರಿಗೆ ಇದು ಮಾಡಬೇಕು, ಚೈನ್ ಹಾಕ್ಬೇಕಂತ ನಾವು ಕೇಳ್ಕೊತಾ ಇದೀವಿ. ಚೌಧರಿ ಅವರೇ, ಏನು ವ್ಯವಸ್ಥೆ ಮೂರನೇ ಪ್ರೈಸ್ದವರಿಗೆ ಅವ್ರಿಗೆ ಏನು ಎಲ್ಲಿದ್ದಾರೆ ಅಂತ ಪೈಲ್ವಾನ್, ಮೂರನೇ ಪೈಲ್ವಾನು ಬರ್ಬೇಕಂತ ವಿನಂತಿ ನಾವು ಹೇಳ್ತಾ ಇದೀವಿ.
ಎಲ್ಲ ಇಲ್ಲಿ ಕರ್ಸಿ ಇಷ್ಟೆಲ್ಲ ಇದು ಕೊಟ್ಟು ಮಾಡಿದ್ರೆ thanks. ಗೆಲ್ಬೇಕಾಯ್ತ, ಆದ್ರೆ ಸೋತೋ ಕಾರಣ ಬತ್ತ, ಏನು ಮಾಡೋಕ್ಕಾಗಲ್ಲ. ಸೋಲು ಗೆಲುವು ಇದ್ದಿದ್ದೆ, ಅದನ್ನೆಲ್ಲ ಸ್ವೀಕರಿಸಿ ಹೋಗ್ಬೇಕಂತ ನಾನು ಒಂದು ಎರಡು ಮಾತು ಹೇಳಿ ನಾನು ಸೆಕೆಂಡ್ ಪ್ರೈಸನ್ನು ಗೆದ್ದಿದ್ದೇನೆ.
ಹೌದೌದು,
Thank you ಎಲ್ಲರಿಗೂ.
ಆಯ್ತು. ಎಲ್ಲಾರ್ದು ಮುಗ್ದಂತ ಇದರಲ್ಲಿ ನಮ್ಮ ಥರ್ಡ್ ಪ್ರೈಸ್ ಅವರು ಪೈಲ್ವಾನ್ ಪಾಂಡ್ಯ ಅವರಿಗೂ ಒಂದು ಏನಂದ್ರ ಅವರಿಗೆ ಮೆಕ್ಕಿ ತೆನಿ ಕೊಡುವಂತ ಒಂದು ಇದು ಇದೆ.
ಲಾಸ್ಟ್
ಯಾಕಂದ್ರೆ ನಮ್ಮ ಹಳ್ಳಿ ಒಳಗೆ ಇದು ಮೆಕ್ಕಿ ತೆನಿ ಅಂದ್ರೆ ಒಂದು ಬಂಗಾರ ಇದು ಇದ್ದಂಗ್ರಿ. ಎಲ್ಲಾರು ಸಿಟಿಯಾಗೇನು ನಮಗೆ ಅಷ್ಟೊಂದು ಇದಿರಲ್ಲ, ಹಳ್ಳಿ ಒಳಗೆ ಭಾಳ ಒಳ್ಳೆ ಮಾತಿದು. ಇಲ್ಲಿ ಪೈಲ್ವಾನ್ ಪಾಂಡ್ಯ ಅವ್ರ ಸ್ಟೇಜ್ ಮ್ಯಾಗ ಬರ್ಬೇಕಂತ ವಿನಂತಿ. ನಮ್ಮ ಚೌಧರಿ ಅವರು ಅವ್ರನ್ನ ಕರ್ಕೊಂಡ್ ಬರ್ಬೇಕು. ಕುಂದ್ರಿ ಕುಂದ್ರಿ ಚೌಧರಿ ಅವ್ರಿ, ಅವರು ಮೆಕ್ಕೆಜೋಳ ಮೆಕ್ಕಿ ತೆನೆಯನ್ನು ಕೊಡಿ. ಇದು ಅಂತಂತ ಮೆಕ್ಕಿ ತೆನೆಯಲ್ಲಿದು, ಇದೆಲ್ಲ ಬರೇ ಗಂಡ ಬೀಜ ಗೊಬ್ಬರ ಹಾಕಿ ಬೆಳೆಸಿದ್ದು.
ನಮ್ಮ ಯೂಟ್ಯೂಬ್ ಚಾನಲ್ ಎರಡನೇ ವಿಡಿಯೋ ಎಲ್ಲಾದರೂ ತಪ್ಪಾಗಿದ್ರೆ ಕಮೆಂಟ್ ಮಾಡಿ.
ಲೈಕ್ ಮಾಡಿ,
ಲೈಕ್.
ಶೇರ್,
ಶೇರ್, ಸಬ್ಸ್ಕ್ರೈಬ್.
ಶೇರ್, ಸಬ್ಸ್ಕ್ರೈಬ್ ತಪ್ಪದೆ ಮಾಡ್ರಿ.
ಸಬ್ಸ್ಕ್ರೈಬ್.
ಗಿಚ್ಚು ಗಿಲಿಗಿಲಿ ಆಗ್ಬೇಕು ನೋಡ್ ದೋಸ್ತ.